ಅವನು ಸಂತ್ಯಾಗ ಬರ್ಬೇಕಂದ್ರೆ ಮುಕ್ಳಿ ಹರಿದು ಮೂರಿಗೆ ಏನಾಕತಿ. ನನ್ನ ಹೆಂಡ್ತಿ ಬ್ಯಾರೆ ಜಗಳ ಮಾಡಿ ಬ ಮಾಡಿ ಕ್ಯಾಸ್ ಬಂದಾಳು. ಇಲ್ಲಿ ಅದಾಳು ಏನ್ ಇಲ್ಲೋ ನೋಡಂಗಪ್ಪ ಮಾರಾಯ ಒಂದಿಟ್ಟು. ಇವ್ರ ಮನ್ಯಾಗ ನಾಯಿ ಒಂದ್ ಐತಿ, ಹುಲಿ ಹುಲಿ ಇದ್ದಂಗ ಐತಿ ಅವ್ನು. ಅವ್ನ ಐತಿಲ್ಲ ನೋಡ್ಯಾರ ನೋಡಂಗಪ್ಪ ಮಾರಾಯ ಅದಾಳೆ ಅಂತ. ಅವನು ಇವ್ ನಾಯಿ ಬೇಕು ಇದು ಬ್ಯಾಡ. ಇವ್ನ ಏನ್ ನಿಂತಾಳ ಇಲ್ಲಿ ಒವ್ವ ಅಂತ ಅದಕ್ಕೆ ನಾಯಿಗಿಂತ ಈಕೆ ಜಾಸ್ತಿ ಒದರ್ತಾಳ. ಇನ್ ಕೇಳೋಣ ಬ್ಯಾಡ ಮಾರಾಯ, ಹೆಂಗ್ ಮಾಡ್ರು ಕೇಳಾಕ ಬೇಕ. ಇಬ್ರು ಕೂಡ ಒಂದ ಕಡೆ ಕೆಲ್ಸಕ್ಕೆ ಆಕಿ ಗಂಡ ನನ್ನ ಹೆಂಡತಿ ಇಲ್ಲಿ ಬಂದಾಳು ಏನ್ ಕೇಳ್ಯಾರ ಕೇಳಂಗಪ್ಪ ಮಾರ, ಒದ್ರಿ ಒದ್ರುವಾಳ ಕಡೆ.
ಡೈಲಿ ಕಸ ಹುಡಾಕತ್ರನು ಎಷ್ಟು ಕಸ ಬರ್ತೈತಿ ಒಂದ್ ಮನಿ ಬಾಗಲ್ದಾಗ, ಸಾಕಾಗೈತಿ ನನಗರ.
ಐನೀರಿ
ಏನ್ರಿ ಬೆಳಗ್ಗೆ ಬೆಳಗ್ಗೆ ಬಂದಿರಲ್ಲ ನಮ್ಮ ಮನೆ ಕಡೆ?
ಏನ್ರಿ ಐನೀರಿ ಕಸ ಹೊಡ್ಗಾತೀರಿ?
ಏ ಇಲ್ಲಪ್ಪ, ಕಸಬಾರ್ದಂಗ ಕಸ ಆಗತ್ತೇನಿ.
ಹಂಗ್ಯಾಕ್ ಮಾತಾಡ್ತೀರಿ ಐನೀರಿ?
ಮತ್ತೇನು ಕಸ ಹುಡ್ಗತ್ತ ನೋಡತ್ತಿದಿ, ಮತ್ತ ಕಸ ಹುಡಾತಿರ ಅಂತ ಕೇಳ್ತಿ, ಕಣ್ಣಾಗೆ ನೆಮ್ಮಿ ಮಕ್ಕೊಂಡವು.
ಹಂಗ್ಯಾಕಂತೀರಿ ಐನೀರಿ?
ಅದೆಲ್ಲ ಇರ್ಲಿ, ಈಗ ಬಂದಿದ್ ಕೆಲಸ ಹೇಳ್ಪಿಲ್ಲ ಏನಾತ್?
ಇಲ್ಲಿ ನನ್ನ ಹೆಂಡತಿ ಬಂದಾಳೇನೋ ಅಂತ ನೋಡಾಕ್ ಬಂದೇನ್ರಿ ಇಲ್ಲಿ.
ನೀನಂತ ನಮ್ಮನೆ ಎದಕ್ ಬರ್ತಾಳ?
ಇಲ್ಲ, ನಿಮ್ಮ ಗಂಡ ಮತ್ ನನ್ನ ಹೆಂಡತಿ ಇಬ್ರು ಕೂಡ ಒಂದೇ ಕಡೆ ಕೆಲಸ ಹೋಗ್ತಾರಲ್ರಿ, ಅದಕ್ಕೆ ಕೇಳಾಕ್ ಬಂದೇನ್ರಿ ಇಲ್ಲಿ.
ಅದ ಕೆಲ್ಸಕ್ ಹೋದ್ರ ಏನಾತೀಗ?
ನನ್ನ ಹೆಂಡತಿ ಮನ್ಯಾಗ ಜಗಳ ಮಾಡ್ಕ್ಯಾಸ ಬಂದಾಳ, ಇಲ್ಲೇ ಬಂದಾಳೇನೋ ಅಂತ ಕೇಳಾಕ್ ಬಂದೇನ್ರಿ.
ಬಾಬಾ ಏನು ಹಲಗಡ್ ಬಾವಾ, ಏನ್ ಮಾತಾಡತ್ತಿದೀನಿ? ಅಪ್ಪಲ ಹಾರ್ತಾವ ನೋಡಿ ಇನ್ನ.
ಹಂಗ್ಯಾಕನ್ನತ್ತೀರಿ ಏನೇರಿ ಚಪ್ಪಲ್ ಗಿಪ್ಪಲ್ ಅಂತ ಕ್ಯಾಸ?
ಮತ್ತೇನು ಏನ್ ಮಾತಾಡತ್ತಿದೀನಿ? ಹಾ, ನನ್ ಗಂಡಗ ನಿನ್ ಹೆಂಡತಿಗೆ ಏನೋ ಸಂಬಂಧಿತ ಮಾತಾಡತ್ತಿಲ್ಲ, ಗೊತ್ತಾಗಂಗಿಲ್ಲ ನಿನಗ?
ಅಲ್ರಿ, ನಾ ಏನೇನ್ರಿ ಈಗ ಅದಾರೇನ್ ನೋಡಂತ ಕ್ಯಾಸ ಅನ್ನಾಕತ್ತೇನ್ರಿ. ನಾ ಚಕ್ಕರ್ ಮಾಡಿ ಹೋಗ್ತೇನ್ ಬಿಡ್ಲ, ಅದಾರೇನ್ ನೋಡೋಣಂತ.
ಏನ ನೀ ಆಕಿಗೆ ನಾ ನನ್ ಗಂಡಗ ಮತ್ತ ಆಕಿ ಏನ್ ಸಂಬಂಧ ತಕತಿದಿ?
ಒಂದ ಕಡೆ ಕೆಲ್ಸ ಹೋಗ್ತಾರ ಇರ್ಬೇಕಂತ ಕ್ಯಾಸ ಕೇಳಾಕ್ ಬಂದೇನ್ರಿ. ಆ ಇಟ್ಟ್ಯಾಕ್ ಬೇಯಾಕತ್ತೀರಿ ಅದ?
ಮತ್ ಏನೇನ್ ಹೊಕ್ಕ್ಯ ಏನ ತಗೊಳ್ಳ ಏನೀಗ?
ಈಗ ಒಳಗದಾರೆ ನೋಡೋಣ, ಒಂದ್ ಸ್ವಲ್ಪ ಕರೀರಿ, ಒಂದ್ ಸ್ವಲ್ಪ ನೋಡೋಣಂತ.
ಏನ್ ಚೆಕ್ ಮಾಡ್ತೇವ ಬಾವಾ? ಹಾ, ನಾನು ನನ್ ಗಂಡ ಎರಡು ಚಲೋ ದೇವಿ, ಬೆಂಕಿ ತಕೊಂಡ್ ಬಂದಿದಿ ಇಲ್ಲಿ ಹೊಕ್ಕಿಲ್ಲ ಹಿಂಗ.
ನೋಡ್ಯಾರ ನೋಡ್ರಲ್ಲ, ಹಂಗ್ಯಾಕ್ ಒದ್ರಾಕತ್ತೀರ ಅದ?
ಏನ್ ನೋಡ್ತಿ ನನ್ ಗಂಡ ಊರ್ಗೆ ನಿನ್ನೆ ಆಮೇಲೆ ಬರ್ಕೊಂಡು ನಿಮ್ ಮನೆಗೆ ಕಳ್ಸ್ಕೊಡ್ತಾನ ಹೋಗ್. ಎಂತಿಗೆ ಹಾಕೊಂಡ ನನ್ನ ಮನೆಗೆ ಹೋಗ್ಕಿಲ್ಲ ಹೋಗಿಲ್ಲ ಹಿಂಗ.
ಏನೋ ಒಟ್ಟು ಇಲ್ಲ, ನೋಡ್ಯಾರ ನೋಡ್.
ಊರ್ ಹಲಕಟ್ಟ ಬಾವ ಇಲ್ಲವ, ಬೆಳಗ್ ಬೆಳಗ್ಗೆ ತಲೆ ತಿನ್ನಾಕ ಬಂದ ನಂದ. ಏನಾರ ಒಂದ್ ತಲ್ಯಾಗ ಇಟ್ಟಿಕ್ಯಾಗ ಹೊಕ್ಕ ನನಗ. ನನ್ನ ಗಂಡನ ಬಗ್ಗೆ ನನಗ್ ಗೊತ್ತಿಲ್ಲ, ಇವೇನ್ ಹೇಳಾಕ್ ಬಂದ ನೀ ಬಾವ ಬೆಳಗ್ ಬೆಳಗ್ಗೆ ಕೆಲಸ ಇಲ್ಲ ಅಂಬಲ್ಲಿ ಅವಂಗ ಅಂತ ಸಂಸಾರ ಐತ್ ನಂದ. ಪಾಪ ನನ್ ಗಂಡ ನಾ ಹಾಕಿದ ಗೆರೆ ದಾಟಂಗಿಲ್ಲ. ಹಾ, ಇವ್ ಬಂದಾನೆ ಬಾವ ಬೆಂಕಿ ಸಾಕ್ ನನಗೆ ಏನಾರ ತಿಳ್ಕೊಂಡ್ ಕ್ಯಾರ. ತನ್ನ ಹೆಂಡತಿನ ನೆಟ್ಗ ಇಟ್ಕೋಬೇಕು ಎಲ್ಲ ಮನ್ಯಾಗ. ನನ್ ಏನ್ ಅದಾಳೇನ್ರಿ ಅದ್ ನನ್ನ ಕೇಳ್ತಾನ ಬಂದ್ ಕ್ಯಾರ.
ರೀ ಬಂದ್ರಿ?
ಸೈಡ್ ಸರಿ, ಒಂದಿಟ ಕೆಲಸ ಐತಿ.
ಏನಿವ ಹಿಂಗ್ಯಾಕ್ ಮಾಡತ್ತ ನೀವು? ಮೈಯಾಗ ದೇವ್ ಹೊಕ್ಕೊಂಡ ಮಾಡತ್ತಿತ್ಲ, ಹಿಂಗ್ಯಾಕ್ ಮಾಡತ್ತ ನೀವು? ಇವತ್ತಿವ ಊರಿದ ಬಂದ್ಕ್ಯಾರ
ಇಟ್ಟಿದ್ನು ಎಲ್ಲೈತೋಪ ಅದ ಫೋನ್ ಯಾರ್ದು ಬಂತಪ್ಪ ಇದ? ಓ ಮಾರಾಯ, ಸರ್ ಫೋನ್ ಹಚ್ಚಿರ. ಹಲೋ ಸರ, ಹಲೋ ಹಲೋ, ಕೆಲಸ ಆದೈತಿಲ್ರಿ? ಹಲೋ ಹಲೋ ಹಲೋ, ತಡ್ರಿ ಒಂದ್ ಇಟ ಟೆರಿಸ್ಟ್ ಮ್ಯಾಗ ಹೋಗ್ತಾನೆ ತಡ್ರಿ. ಸರ್ ಒಂದು ಫೋನ್ ಹಚ್ಚಾರು. ಹಲೋ ಸರ, ಸರ ಕೇಳಿಸ್ವತ್ರಿ? ಮ್ಯಾಗ ಬರ್ತೇನೆ ಗಪ್ರಿ, ಟೆರೆಸ್ಟ್ ಮ್ಯಾಗ. ಯಾಕಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಬರತೈತ್ರಿ, ಮ್ಯಾಗ ಬರ್ತೇನೆ ಗಪ್ರಿ.
ಫೋನ್ ಬಂದ ಕೂಡಲೇ ಮ್ಯಾಲ ಯಾಕೆ ಹೋದ್ರು? ನನ್ ಮುಂದೆ ಯಾಕೆ ಮಾತಾಡ್ಲಿಲ್ಲ ಇವ್ರ? ಇಲ್ಲ ನನ್ ಮುಂದೆ ಮಾತಾಡೋರ ಅವ್ರ. ಮತ್ತ ಹಿಂದ್ ತಿರುಗಿ ಹೊಳ್ಳಿ ನೋಡ್ಕ್ಯಾರ ಹೊಂಟಾರಂದ್ರ ಏನೋ ವಿಷಯ ಇದ್ದಂಗ ಕಾಣ್ತೈತಿ. ನಾ ಹೋಗಿ ನೋಡ್ತೇನೆ ಹೋಗಿ.
ಕೆಲಸ ಆತೈತಿಲ್ರಿ? ಹಾ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ರಿ ಇಲ್ಲಿ, ಅದಕ್ಕ ಟೆರೆಸ್ಟ್ ಮ್ಯಾಗ ಬಂದಿದ್ದೇನ್ರಿ. ಏ ಈಗ ಜಸ್ಟ್ ಬನ್ರಿ. ಹಾ, ಏನ್ ಕೆಲಸ ಇತ್ರಿ? ಹಾ, ಒಂದ್ ಹತ್ತು ಮಿನಿಟ್ ರೀ, ಬರ್ತೇನ್ರಿ. ರೆಡಿ ಆಗಿ ಕ್ಯಾಸ ಫ್ರೆಶ್ ಅಪ್ ಆಗಿ ಬರ್ತೇನ್ರಿ. ಊರಿಗೆ ಹೋಗಿದ್ನಲ್ರಿ, ಏ ಭಾರಿ ಆತ್ ಬಿಡ್ರಿ. ಏ ಮಸ್ತ್ ರೀ, ಭಾರಿ ಎಂಜಾಯ್ ಆತ್ರಿ. ಹಾ, ಬರ್ತೇನ್ ತಗೋರಿ ಈಗ. ಓಕೆ ಓಕೆ, ಭಾಳ ಹೊತ್ತೇನ್ ಮಾಡಂಗಿಲ್ರಿ. ಏ ಲಘುನ ಬಂದ ಬಿಡ್ತೇನ್ರಿ ಈಗ. ಹಾ, ಫ್ರೆಶ್ ಅಪ್ ಅದಾವನ ಬಂದ ಬಿಡ್ತೇನೆ ನೋಡ್ರಿ. ಹಾ, ಬರ್ತೇನ್ರಿ.
ಅವ್ವಾ ದೇವ್ರೇ, ದೇವ್ರೇ, ಏನ್ ನಂಗ ಎಂದೂ ಅರ್ಥ ಆಗವತ್ತ. ಇವ್ ನೋಡ್ರ ಕದ್ದ ಮುಚ್ಚೆ ಮಾತಾಡತ್ತಾನಂತಂದ್ರ ನಂಗ ಏನೋ ಇವ್ರ ಮೇಲೆ ಸಂಶಯ ಬರ ಐತಿ. ಅವ್ ನೋಡ್ರ ಬೆಳಗ್ಗೆ ಬಂದ ಕ್ಯಾರ ಅವ ಹಂಗ ಅಂದ್ ಹೋದ. ಆ ಅವ್ನ ಹೆಂಡತಿ ಇಲ್ಲ ಅಂತ ಕ್ಯಾರ ನಮ್ಮನಿ ಕೇಳಾಕ್ ಬಂದಾನು. ಇವ್ ಮಾಡೋದ್ ನೋಡ್ರ ನನಗ ಯಾಕೋ ಖರೆ ಖರೆ ಅನ್ಸಾಯತಿ. ಇವ ಆಕಿನ ಎಂಬಲ್ ಏನ್ ನಡ್ಸ್ಯಾನೋ ಏ ಅಂಬಲ. ಬರ್ಲಿ ಅವ, ಆಮೇಲೆ ವಿಚಾರಿಸ್ಕೊತಾನವ. ಕುಂತಾನು ಕೆಲ ಒಳಗ್ ಹೋಗ್ಯಾರ, ಆಮೇಲೆ ವಿಚಾರಿಸ್ಕೊತಾನ.
ಮಾರಾಯ, ಈಗಾರ ಊರಿಂದ ಬಂದಿನಿ, ಮತ್ತೆ ಕೆಲಸ ಬರೀ ಇವ ನೋಡ್. ಒಂದ್ ದಿವ್ಸ ಅಷ್ಟೇ ಸಿಗಾಕ ಕೊಡಂಗಿಲ್ಲ, ಬಿಡಂಗಿಲ್ಲ.
ಒಂದ್ ಸ್ವಲ್ಪ ಚಾ ಮಾಡ್ಕೊಂಬರ್ಲಿ?
ಏ ಬ್ಯಾಡಗಪ್ಪ, ನಾನು ಮೊದ್ಲ ನಂದ ಟೆನ್ಷನ್ ಐತಿ ಈಗ ಆಫೀಸ್ ಕೆಲಸ.
ಅದ್ ಸ್ವಲ್ಪ ಮಾಡ್ಕೊಂಬರ್ತೇನ್ಲ.
ಬ್ಯಾಡ ಅಂತ ಒಮ್ಮೆ ಹೇಳಿನಿಲ್ಲ, ಕೇಳ.
ಅವ್ರ ಹಂಗ್ಯಾಕ್ ಮಾಡತ್ತಿರದ? ಊರಿಂದ ಬಂದಾಗ ಏನ್ ದೌಗಿ ಬಡ್ಕೊಂಡೈತನ? ಹಂಗ್ಯಾಕ್ ಕೆರ್ ಕೆರ್ ಮಾಡತ್ತಿರದ? ಆಗಳ ಯಾವಾಗ ಬಂದ್ರಿ ಊರಿಂದ ಅಂತ ಕೇಳ್ರ ಅದಕ್ಕೂ ಕೆರನ ಮಾಡಿರಿ. ಏನಾಗೈತ್ ನಿಮ್ಗ?
ನೋಡುವ, ನನ್ ಟೆನ್ಷನ್ ಒಳಗ ನಾ ಅದೇನೆ, ಸುಳ್ಳ ನನಗ ಕಿರಿಕಿರಿ ಮಾಡಕ್ ಹೋಗ್ಬೇಡ, ಸುಮ್ಮ ಹೋಗ.
ಏ ಅಲ್ಲ, ಯಾವಾಗ ಮಾಡಂಗಿಲ್ಲ, ಇವತ್ತಾಕದ್ ಕಿರಿಕಿರಿ ನಿಮ್ದ?
ಆಫೀಸ್ ಕೆಲಸ ಐತೆ ಅಂತ ಹೇಳಾಕತ್ತೀನಿಲ್ಲ ನಾ ನಿಂಗ.
ಎಂತ ಆಫೀಸ್ ಕೆಲ್ಸ ಅದ? ಊರಿಂದ ಬಂದಾಗ ನೋಡತ್ತೇನ, ಯಾವಾಗ ಹಂಗ್ ಮಾಡಂಗಿಲ್ಲ ನೀವ.
ನಿಂಗ ಏನ್ ಹೇಳ್ಬೇಕ್ ಹೇಳ ನೋಡೋಣ. ಕೆಲ್ಸ ಐತಿ, ಫೋನ್ ಬರತ್ತಾವ ಮ್ಯಾಗಿನ್ ಮ್ಯಾಗ, ಇದ್ರ ಎಷ್ಟೋ ಕಂಪ್ಲೀಟ್ ಮಾಡಿ ಹೋಗ್ಬೇಕಂತ ಹೇಳತ್ತನಿಲ್ಲ.
ಏನ್ ಕಂಪ್ಲೀಟ್ ಮಾಡೋದೈತಿ? ಆ ಬೆಳಗ್ ಬೆಳಗ್ಗೆ ಆ ಸರು ಗಂಡ ಬಂದಿದ್ ನೋಡಿ ಇವತ್ತ. ಏನ್ ನಡ್ಸಿದೀನಿ ನನಗ ಅದ ಒಂದ ಏನ್ ತಿಳಿವತ್ ನಿಮ್ ನನಗ.
ಏನಂದ? ಏನ್ ನಡ್ಸಿದೆ ಅಂದ್ರೆ ಏನ್ಲೇ ಈಗ?
ಸರು ಗಂಡ ಬಂದ್ ಹೋಗಿದ್ದಕ್ಕ ನೀವ್ ಮಾಡೋದಕ್ಕ ಆ ಎರಡು ಚಾಟಾಗ ಐತಿ ಕರೆ ಹೇಳಿ ಹೇಳ್ರಿ. ಆ ಏನ್ ನಡ್ಸಿರ್ ನೀವ? ಮತ್ತ ಹಿಂದ ಫೋನ್ ಆಗಲೇ ಫೋನ್ ಬಂದ್ಕೂಲೆ ಯಾ ಹಿಂಗ ತಿರುಗಿ ನೋಡ ಫೋನ್ ಹೋದ್ರಿ ಮ್ಯಾಲ ನೀವು.
ನಾನೀಗ ಸಮಾಧಾನಲೆ ಹೇಳ್ತೀನಿ ಕೇಳ. ಮೊದ್ಲ ಬಿ ಪಿ ಏರೈತೆ, ಸಮಾಧಾನಲೆ ಹೇಳಕತ್ತೀನಿ ಕೇಳ.
ಮತ್ತ ನೀವ್ ಹಿಂಗ ಮಾಡ್ರಿ ನಂದು ಬಿ ಪಿ ಇರೋದನಲ್ಲ.
ಅಲ್ಲಿ ಅವ ಯಾವಾಗ ಬಂದ್ ಹೇಳಿದ ಅಂದ್ರ ಆಕಿ ನನ್ ಜೋಡ ಕಟ್ ಮಾತಾಡಿ ನಾ ಏನ್ ಹೇಳ್ಬೇಕ್ಲೆ ನಿನಗ? ನಾ ಎಲ್ಲಿ ಹೋಗಿದ್ ನನಗ್ ಗೊತ್ತೈತಿಲ್ಲ ನಿನಗ?
ಊರ್ ಹೋದೆ ಅಂತ ಹೇಳೋಗಿರಿ.
ಹ ಮತ್ತ ಈಗ ಒಮ್ಮೆ ಬಂದ್ ಕ್ಯಾಸ್ ಬರುದ, ಈಗ ಬಂದಿನ ನಾನ್ ಆಫೀಸ್ ಟೆನ್ಷನ್ ಒಳಗ ನಾ ಕೂತೇನಿ ಇಲ್ಲಿ, ಆಕಿಗೆ ನನಗ ಕಟ್ಟಾಕತ್ತಿ ಅಂದ್ರ
ಹೆಂಡತಿ ಕುಂತ್ರಿ ಚಂದ ಮಾತಾಡ್ಬೇಕಲ್ಲ ಹೆಂಡ್ತಿಲ್ಲನ, ಹೌದು ಅಲ್ಲ?
ಮತ್ ಯಾರ್ಯಾರ್ದೋ ಮಾತ್ ಕೇಳ್ಕೊಂಡ್ ಬಂದ್ ಕ್ಯಾಸ್ ನನಗ ಅನ್ನಾಕತ್ತಿ ಅಂತಂದ್ರ
ನೀವ್ ಚಂದ ಬರೋದ ನಕ್ಕೋತ ಬಂದ್ರೆ ಏನ್ ಆಗ್ತಿರ್ಕಿಲ್ಲ ಅದ.
ನೋಡು, ಸುಳ್ಳ ನನಗ ಸಿಡ್ ತರ್ಸಾಕ್ ಹೋಗ್ಬೇಡ. ಹೇಳಿದ ಕೇಳ, ಅರ್ಥ ಮಾಡ್ಕೋ. ನಂದ್ ಆಫೀಸ್ ಕೆಲ್ಸ ನನಗ ಹತ್ ಮಿನಿಟ್ ಒಳಗ್ ತಗೊಂಡ್ ಕ್ಯಾಸ್ ಎಲ್ಲಾ ರೆಡಿ ಮಾಡ್ಕೊಂಡ್ ಹೋಗ್ಬೇಕ್ ನಾ.
ಮಿಂಟ್ನಾಗ ಆಫೀಸ್ಗೆ ಹೋಗೇನ್ ಅಂತೀರ? ಆಫೀಸ್ ಹೊಂಟಿರ ಏನ್ ಬ್ಯಾಗಡೆ ಹೊಂಟಿರೋ?
ಏನಂದಿಲ್ಲ
ಆಫೀಸ್ ಹೊಂಟಿರೋ ಏನ ಸರ್ಸುಗಳು ಹೊಂಟಿರ ಅಂತ ಕೇಳಾಕತ್ತೇನ. ಈಗ ಗೊತ್ತಾತ್ ನಂಗೆ ನೀವ್ ಯಾಕೆ ಹೊಡೆದಿರಂತ. ಈಗ ಆಕಿನ ಮನಸ್ಸಾಗ ಇಟ್ಕೊಂಡ್ಕರ ನನ್ನ ಕೈ ಮಾಡಿರ್ಲು ನೀವು. ಇಷ್ಟು ವರ್ಷ ತನ ಒಟ್ಟ ಹೊಡೆದಿರ್ಕಿಲ್ಲ ನೀವು.
ನೋಡ್, ನನ್ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ. ನಿನ್ ಮನಸ್ಸೊಳಗಿಂದ ಏನೈತಿ ಅದನ್ನ ಹೇಳ. ಹಾ, ಯಾರ್ಯಾರ್ದೋ ಮಾತ್ ಕೇಳಿ ಕ್ಯಾಸ ಇಲ್ಲಿ ಬಂದ್ ಕ್ಯಾಸ ನನ್ ಜೋಡ ಜಗಾಡಕ್ ಹೋಗ್ಬೇಡ. ಅವ್ ಏನೋ ಒಂದ್ ಹೇಳಿದ, ಆಕೆ ಏನೋ ಒಂದ್ ಹೇಳಿದ್ವು, ನೀ ಹೆಂಗ್ ನಮ್ ಇಬ್ಬರದು ಎತ್ ಕರ್ತಿ?
ಇಲ್ಲಿ ನೋಡ್ರಿ ಇಲ್ಲೇ ಈ ಕರಿಮಣಿ ಮಾಲಕ ನೀವಲ್ಲ, ಏನ್ ಆಕಿಗಿರ್ಬೇಕ್ ನೀ. ಅದಕ್ಕ ನನ್ ಮೇಲೆ ಕೈ ಮಾಡಿದೀನಿ. ಎಷ್ಟು ವರ್ಷ ಆದ್ರೂ ಕೈ ಮಾಡಿರ್ಕಿಲ್ಲ, ಇವತ್ತು ಕೈ ಮಾಡಿದೀನಿ ನನ್ ಮ್ಯಾಲ.
ಯಾರ್ಯಾರ್ದೋ ಮಾತ್ ಕೇಳಿ ಕ್ಯಾಸ ಏನೇನೋ ನಿನ್ ತಲ್ಯಾಗ ತುಂಬ್ಕೋಕ್ ಹೋಗ್ಬೇಡ. ಇದ್ದಿದ್ ಹೇಳ್ತೇನೆ ಕೇಳ. ಸುಮ್ನ ಅವ ಹಂಗಂದ ಇವ ಹಂಗ ಅಂದಂತ ಹೇಳಿ ಕ್ಯಾಸ ಇದನ್ ಮಾಡ್ಕೋಕ್ ಹೋಗ್ಬೇಡ. ನಾ ಹೆಂಗದ ಅನ್ನೋದ್ ನಿನ್ ನಂಬಿಕೆ ಐತೋ ಇಲ್ಲೋ ನನ್ ಮ್ಯಾಗ? ಐತಿಲ್ಲ?
ನಂಬಿಕೆ ಐತ್ಲ, ನಂಬಿಕೆ ಇದ್ದರೆ ನಾ ಚಲೋ ಮಾತಾಡಕ್ ಬರತ್ತಿದ್ದಿಲ್ಲ. ನೀವ ನಂಗೆ ಕೆರ್ ಕೆರ್ ಮಾಡಿದ್ರಲ್ಲ ಫಸ್ಟ್.
ಮತ್ತ ಅಲ್ಲ, ಸಂಸಾರ ಚಲೋ ತಂಗ ನಡ್ದೈತಂದ್ರ ನೂರ್ ಮಂದಿ ಹುಳಿ ಹಿಂಡಾರ್ ಇರ್ತಾರ ಅದ್ರ ಒಳಗ. ಅದನ್ನ ಅರ್ಥ ನೀ ಮಾಡ್ಕೋಪ ಇಲ್ಲ. ಆಫೀಸ್ ಒಳಗ ನಾವ್ ಹೆಂಗ್ ಇರ್ತೀವೋ ಅಗ್ದಿ ಇದ್ರಲ್ಲೇ ಇರ್ತೀವಿ ಕ್ಲೋಸ್. ಆಫೀಸ್ ಒಳಗ ಒಂದ ವರ್ಕ್ ಅಂದ್ರ ಅಲ್ಲೇ ಕುಂತ್ ಕ್ಯಾಸ ಏನೇನೋ ಮಾತಾಡ್ ಕ್ಲೋಸ್ ಇರ್ತೀವ್ ನಾವ. ಕ್ಲೋಸ್ ಇರಾಕನ ಬೇಕಲ್ಲೇ, ನಡೆಯಂಗಿಲ್ಲ. ಅದನ್ ತಂದ
ಮತ್ ನೀವ ಹೆಂಡತಿ ಮೇಲೆ ಕಿರಿಕಿರಿ ಮಾಡ್ಕೊಂತಾರ ಯಾವ ಹೆಂಡತಿಗಳು ಡೌಟ್ ಬರೋದು ಸಹಜ ಐತ್ರಿ ಇದ.
ನಾನ ನನ್ ಟೆನ್ಷನ್ ಒಳಗ್ ನಾ ಊರಿಗ್ ಬಂದಿನಿ. ಈ ರೀತಿ ಇನ್ನೊಬ್ಬರ ಮ್ಯಾಗ ಎತ್ತಿ ಕಟ್ಟಿರ ನನಗ್ ಸಿಟ್ಟು ಬರ್ತೈತೋ ಇಲ್ಲೋ?
ಈ ಕರೆ ಹೇಳ್ರಿ, ನನ್ ಮೇಲೆ ಹಾನಿ ಮಾಡಿ ಹೇಳ್ರಿ, ಅಂತದ್ ಏನಿಲ್ಲಲ್ಲ.
ಯವ್ವ, ನಿನ್ ಮ್ಯಾಗ ಹಾನಿ ಮಾಡಿಗೂ ಹೇಳ್ತನ ನಿನ್ಗೆ, ಇದ್ದಿದ್ ಹೇಳ್ತನ ಅಂತ ಆತ ನಿನ್ ತಲಿ ಮ್ಯಾಗ ಹಾನಿ ಮಾಡಿ ಹೇಳ್ತನ ಅಂತದ್ ನೀ ತಿಳ್ಕೊಂಡ್ ನಂಗ ಯಾರ ಬಗ್ಗೆ ಏನೂ ಇಲ್ಲ.
ನನ್ ತಲೆ ಮ್ಯಾಗ ಕೈ ಇಡ್ರಿ ಪೆಲ. ನೀವು ಬಂದ್ ಸರಿಯಾಗಿ ಮಾತಾಡಿದ್ರೆ ನಾ ಯಾಕೆ ಹಿಂಗ ಅಂತೀನಿ ಹೇಳ್ರಿ ನೋಡೋನು.
ಈಗೇನ ಏನ್ ಬಾ ತಲಿ ಕೆಡ್ಸ್ಕೋಬೇಡ, ನಂದು ಆಫೀಸ್ ಐತಿ, ಸುಮ್ಮ ಹೋಗ. ಅವ್ನ್ ಇವ್ ಮಾತ್ ಕೇಳಿ ತಲಿ ಕೆಡ್ಸ್ಬೇಡ. ನಿನ್ ಮ್ಯಾಗ ಹಾನಿ ಮಾಡಿನಿಲ್ಲ, ಅಂತದ್ ಏನಿಲ್ಲ ಅಂತ ಹೇಳಾಕತ್ತೇನಿ ಈಗ.
ನೀ ಯಾವತ್ತ ನಾಗ ಕಿರಿಕಿರಿ ಮಾಡೋದಲ್ಲ ನೋಡ್ರಿ ಈಗ.
ಹ್ಮ್, ಆತ್ ತಗೋ ಹೋಗ್, ಇನ್ನ ಮಾಡಂಗಿಲ್ಲ ಹೋಗ್ ಸುಮ್ಮ. ಆತಿಲ್ಲ? ಹಾ, ನೀನು ಅವ್ರ ಇವ್ರ ಮಾತ್ ಕೇಳಿ ಇದನ್ನ ಮಾಡಾಕ್ ಹೋಗ್ಬೇಡ ಏನ, ಹೋಗ್.